Hi friends, welcome back our channel. Friends, D ಮಾರ್ಟ್ಗೆ ಹೋಗಿದ್ದು. ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ವ, ಅದಕ್ಕೋಸ್ಕರ ಮನೆಗೆ ಸ್ವಲ್ಪ ಗ್ರೋಸರಿ ಆಲ್ರೆಡಿ ತೊಗೊಂಬಂದಿದ್ದು, ಕೆಲವೊಂದೊಂದು ಬೇಕಿತ್ತು. ಡ್ರೈ ಫ್ರೂಟ್ಸ್ಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು. ಅದಕ್ಕೋಸ್ಕರ ತಿಂಡಿ ಎಲ್ಲ ಮಾಡ್ತೀವಲ್ವ, ದೇವ್ರಿಗೆಲ್ಲ ಇಡೋದಕ್ಕೆ ಅಂದ್ಬಿಟ್ಟು ಬೇಕಿತ್ತು ಅಂದ್ಬಿಟ್ಟು ಬಾದಾಮಿ ತೊಗೊಂಬಂದಿದ್ವಿ. ಇಲ್ಲಿ MRP ಹಾಕಿರೋದಕ್ಕಿಂತ ಕಮ್ಮಿಯಾಗೇ ಇರುತ್ತೆ. 513 ರೂಪಾಯಿ ಏನೋ ಇದೆ. ನಮಗೆ ಬಾದಾಮಿ 300 ಚಿಲ್ಲರೆಗೇನೋ ಸಿಕ್ತು. ಮತ್ತು ದ್ರಾಕ್ಷಿನೂ ಕೂಡ 200 ಚಿಲ್ಲರೆ ಇದೆ, ಅದು 153 ಏನೋ ಸಿಕ್ತು. ಡಿ ಮಾರ್ಟಲ್ಲಿ ಕಮ್ಮಿ ಇರುತ್ತೆ ಪ್ರೈಸು, ಡ್ರೈ ಫ್ರೂಟ್ಸ್ಗಂತೂ ಇನ್ನೂ ಕಮ್ಮಿ ಇರುತ್ತೆ, ನೋಡ್ಕೊಂಡು ತೊಗೊಬೇಕು ನಾವು. ಇದು 701 ಇದೆ. ನಮಗೆ 500, 400 something ಏನೋ ಬಿಲ್ ಬೀಳ್ತು. ಅದು ಬಿಲ್ ಮಿಸ್ ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಸಮಥಿಂಗ್ ಇರ್ಬೋದು ಅಂತ. ಅದಾದಮೇಲೆ ಸ್ವಲ್ಪ ಇವಾಗ ತಿಂಡಿ ಮಾಡಬೇಕಲ್ವ, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಮತ್ತು ಪನ್ನೀರ್ ತೊಗೊಂಬಂದಿದ್ದೀನಿ. ಈ ಹುರ್ಗಡ್ಲೆ ಚಕ್ಲಿ ಮಾಡೋದಕ್ಕೆ ಹುರ್ಗಡ್ಲೆ, ರವೆ ಉಂಡೆ ಮಾಡೋದಕ್ಕೆ ಮೈದಾ, ಒಬ್ಬಟ್ಟು ಆ ಥರ ಏನೋ ಮಾಡೋದಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಆಯಿಲು ಅದೆಲ್ಲ ತೊಗೊಂಬಂದಿದ್ದು. ಹಾಗೆ ಪರೀಕ್ಷಿತ್ ಐಸ್ ಕ್ರೀಮ್ ಕೇಳ್ತಿದ್ದ ಅಂದ್ಬಿಟ್ಟು ಇದು ಬಟರ್ ಸ್ಕಾಚ್ದು ನಂದಿನಿದು ಐಸ್ ಕ್ರೀಮ್ ತೊಗೊಂಬಂದಿದ್ದೀವಿ. ಹಾಗೆ ಪನ್ನೀರ್ ತೊಗೊಂಬಂದಿದ್ನಲ್ಲ, ಪನ್ನೀರ್ ಗ್ರೇವಿ ಮಾಡೋಣ, ಪಾಲಕ್ ಪನ್ನೀರ್ ಅಂದ್ಬಿಟ್ಟು ಈರುಳ್ಳಿ, ಸ್ವಲ್ಪ ಗೋಡಂಬಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ನಾನು ಇಲ್ಲಿ ಪನ್ನೀರನ್ನ ಒಂದು 250 ಗ್ರಾಮ್ ಇದನ್ನು ತೊಗೊಂಬಂದಿದ್ದೀನಿ, ಒಂದೇ ಒನ್ ಟೈಮ್ಗೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಪನ್ನೀರೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಪನ್ನೀರನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ನನಗೆ ಈ ಥರ ಇಷ್ಟ, ಅದಕ್ಕೆ ನಾನು ಈ ಥರ ಮಾಡ್ಕೊತೀನಿ. ಕೆಲವೊಂದೊಂದು ಸಲ ಡೈರೆಕ್ಟಾಗೂ ಕೂಡ ಹಾಕ್ತೀನಿ, ಅದು ಅಂಟ್ಕೊಳ್ಳುತ್ತೆ ಸ್ವಲ್ಪ ಬಾಣಲಿಗೆ, ಪರವಾಗಿಲ್ಲ, ಏನಾಗೋದಿಲ್ಲ. ಪಾಲಕ್ಕು ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೋಸ್ಕರ ನಾನು ಅದನ್ನು ತೊಳೆದುಬಿಟ್ಟು ಸ್ವಲ್ಪ ಬಿಸಿನೀರಿಗೆ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆನೇ ಹಾಕ್ಕೊಂಡು ಸ್ವಲ್ಪ ರುಬ್ಕೊತೀನಿ. ಈಗ ಚೆನ್ನಾಗೆ ಫ್ರೈ ಆಗ್ತಿದೆ. ತುಂಬ ಫ್ರೈ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಆದಮೇಲೆ ಎತ್ತಿಟ್ಕೊಬೋದು. ಇವಾಗ ನಾನು ಏನು ರುಬ್ಕೊಂಡಿದ್ದೆ ಮಸಾಲೆನ ಅದನ್ನು ಹಾಕ್ಕೊತ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ, ಮತ್ತು ಪಾಲಕ್ನು ಕೂಡ ಸ್ವಲ್ಪ ಲೈಟಿಗೆ ಬೇಯಿಸ್ಕೊಂಡಿರ್ತೀವಲ್ವ, ಅದರಿಂದ ಸ್ವಲ್ಪ ಅದು ಎಣ್ಣೆ ತೇಲ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕ್ವಿಕ್ಕಾಗಿ ಆಗಿಬಿಡುತ್ತೆ ಫ್ರೆಂಡ್ಸ್, ಇದು ಜಾಸ್ತಿ ಟೈಮ್ ಹಿಡ್ಸಲ್ಲ, ಬಟ್ ಟೇಸ್ಟ್ ಅಂತೂ ತುಂಬ ಯಮ್ಮಿಯಾಗಿರುತ್ತೆ.
ಇವಾಗ ನಾನು ಧನಿಯಾ ಪೌಡರ್, ಅರಿಶಿನ, ಗರಂ ಮಸಾಲ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊತೀನಿ. ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬೋದು. ಪಾಲಕ್ ಪನ್ನೀರ್ ಸ್ವಲ್ಪ ಗ್ರೀನಾಗಿ ಬರಬೇಕು ಅಂತೇಳಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪಾಲಕ್ಕು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಬೋದು. ಹಸಿಮೆಣ್ಸಿನ್ಕಾಯಿ ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಅದಕ್ಕೆ ನಾನು ಚಿಲ್ಲಿ ಪೌಡರೇ ಕೂಡ ಚಿಲ್ಲಿ ಪೌಡರ್ನೇ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಥರ ರೆಸ್ಟೋರೆಂಟ್ ಸ್ಟೈಲ್ ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಅಕಸ್ಮಾತ್ ಏನಾರು ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಸೂರಿ ಮೇಥಿನ ಸ್ವಲ್ಪ ಹುರ್ಕೊಂಡು ಪೌಡ್ರು ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಸಕ್ಕರೆನ ಮಿಸ್ ಮಾಡ್ದಂಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಫ್ರೆಶ್ ಕ್ರೀಮ್ ಇದ್ದರೆ ಬೇಕಾದ್ರೆ ಹಾಕ್ಕೊಳ್ಳಿ. ನನಗೆ ಫ್ರೆಶ್ ಕ್ರೀಮ್ ಖಾಲಿಯಾಗಿತ್ತು, ನಾನು ಹಾಲಿನ ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಸ್ವಲ್ಪ ಬೀಟ್ ಮಾಡಿಬಿಟ್ಟು ಹಾಕ್ಕೊತೀನಿ. ಅದು ಸ್ವಲ್ಪ ಖಾಲಿಯಾಗಿದೆ, ಅದಕ್ಕೋಸ್ಕರ ನಾನು ಇಷ್ಟೇ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಪಾಲಕ್ ಪನ್ನೀರ್ ಗ್ರೇವಿ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಾನು ಅಮ್ಮನ ಮನೆ ಶ್ರಾವಣ ಮಾಡಿದರು ಫ್ರೆಂಡ್ಸ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ನೇ ಶ್ರಾವಣನೇ ಮಾಡಿದರು, ಯಾಕಂದರೆ ಇದು ಲಕ್ಷ್ಮಿ ಕೂರಿಸ್ತಾರೆ ಅಮ್ಮನೂ ಕೂಡ. ಅದಾದಮೇಲೆ ನಾನ್ ವೆಜ್ ಮಾಡೋಂಗಿಲ್ಲ ಸ್ವಲ್ಪ ದಿನ ಅಂದ್ಬಿಟ್ಟು ಫಸ್ಟ್ ಶ್ರಾವಣನೇ ಮಾಡ್ತಾಯಿದ್ದಾರೆ.
ಸ್ವಾಮಿನಾರಾಯಣ ಗೋವಿಂದ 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 ವೆಂಕಟಾಚಲ ನಿನ್ ಪಾದ ಗೋವಿಂದ ಗೋವಿಂದ ಗಂಗೋಪುರಯ ನಿನ್ ಪಾದ ಗೋವಿಂದ ಗೋವಿಂದ ತುಳಸಿಗಿರಿಯಪ್ಪ ನಿನ್ ಪಾದ ಗೋವಿಂದ ಗೋವಿಂದ ಸಿದ್ಧಲಿಂಗೇಶ್ವರ ನಿನ್ ಪಾದ ಗೋವಿಂದ ಗೋವಿಂದ ಹನುಮಂತರಾಯ ನಿನ್ ಪಾದ ಗೋವಿಂದ ಗೋವಿಂದ ಕುರುಕಟ್ಟಮ್ಮ ನಿನ್ ಪಾದ ಗೋವಿಂದ ಗೋವಿಂದ ಜಾನಕಮ್ಮ ನಿನ್ ಪಾದ ಗೋವಿಂದ ಗೋವಿಂದ ಗೋವಿಂದಂತರಿಗೆಲ್ಲ ಸಂರಕ್ಷಣೆ ಮಾಡಿ ಅವ್ರ ಮಕ್ಕಳು ಬಂತು ಆರೋಗ್ಯ ಕಾಪಾಡಿ ವಿದ್ಯಾಭ್ಯಾಸ ಕೊಟ್ಟು ಅವ್ರ ಸುಖ ಸಂಸಾರ ಸುಖ ಎಲ್ಲ ಮಾಡು ಗೋವಿಂದ ಗೋವಿಂದ. ಏಳುಗುಡ್ಡಲವಾಡ ವೆಂಕಟರಮಣ ಆಪದ್ ಬಾಂಧವ ಅನಾಥ ರಕ್ಷಕ ಮೂಡಿಗೆದ್ದೆಯಪ್ಪ ನಿನ್ ಪಾದ ಗೋವಿಂದ ಗೋವಿಂದ.
ಫ್ರೆಂಡ್ಸ್, ಊಟ ಬಂದು ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ, ಕಾಳುಗೊಜ್ಜು ಮತ್ತು ಸೌತೆಕಾಯಿ ಈರುಳ್ಳಿ ಮುದ್ದೆ, ರೈಸು ಇಷ್ಟೆಲ್ಲ ಮಾಡಿದರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನ 12 ಗಂಟೆ 12:30 ಅಷ್ಟರಲ್ಲೇ ನಾವು ದೇವ್ರ ಪೂಜ್ಬಿಟ್ಟು, ಏಕೆಂದರೆ ದಾಸಪ್ಪಂಗೆ ಡಿಮ್ಯಾಂಡು ಈ ಶ್ರಾವಣದಲ್ಲಿ, ಅದಕ್ಕೋಸ್ಕರ ಸಿಗೋದಿಲ್ಲ ಅವರು. ಫಸ್ಟ್ ನಿಮ್ಮ ಮನೆಗೆ ಬರ್ತೀವಿ, ಇಲ್ಲ ಆಮೇಲೆ ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಷ್ಟೊತ್ತಿಗೆ ಮಾಡಿದ್ದು. ಅದಾದಮೇಲೆ ನಾನು ಸಂಡೆಯಿಂದ ಮನೆ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ನಾನು ಮಂಡೆಯಿಂದ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಶ್ರಾವಣ ಶನಿವಾರ ಆಗಿತ್ತು, ಭಾನುವಾರ ಸೋಮವಾರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಶಶಿ ಅಂದರು ಭಾನುವಾರ ನಾನು ಇರ್ತೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ, ಭಾನುವಾರನೇ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ರೂಮೆಲ್ಲ ಕಂಪ್ಲೀಟಾಗಿ ಮೇಲ್ಗಡೆ ಏನೇನಿತ್ತು ಪ್ರತಿಯೊಂದು ಎಲ್ಲ ತೆಗ್ದು ಕ್ಲೀನ್ ಮಾಡಿದ್ದೀವಿ. ಈ ಕಡೆ ಇವಾಗ ಕಿಚನಲ್ಲಿ ಮಾಡ್ಕೊಳ್ಳೋಣ ಅಂತ ಶಶಿ ಏನೋ ಮಾಡ್ತಾಯಿದ್ರು. ಬನ್ನಿ ಎತ್ಕೊಡಿ ಮೇಲ್ಗಡೆ ಅಂದರು, ಅವ್ರು ಬರಲಿಲ್ಲ. ಬರ್ತೀನಿ ಬರ್ತೀನಿ ಅಂತ ಸುಮ್ಮನೆ ಹೇಳ್ತಾನೆ ಇದ್ದರು. ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಮೇಲ್ಗಡೆ ಹತ್ತಿ ನಿಧಾನಕ್ಕೆ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಈ ಥರ ಕ್ಲೀನಿಂಗ್ ಮಾಡಬೇಕಾದ್ರೆ, ಕೈಯೆಲ್ಲ ತೇವಾಗ್ತಿರುತ್ತೆ, ಟ್ರೈಪಾಡ್ ಆ ಕಡೆ ಈ ಕಡೆ ಇಟ್ಟು ಒಂದೊಂದ್ಸಲ ಮರ್ತೇ ಹೋಗ್ಬಿಡುತ್ತೆ. ಸ್ವಲ್ಪ ಕಿಚನ್ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಈ ಕಡೆ ಶಶಿ ಎಲ್ಲ ಟೈಲ್ಸ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಏನೋ ಅದು ಶೈನ್ ಹೋಗಿದೆ ಅಂತ ನಾನು ಫಸ್ಟ್ ನಾವು ಬಂದಾಗ ಫಸ್ಟ್ ಇದ್ದವ್ರು ಸರಿಯಾಗಿ ಇದು ಮಾಡಿಲ್ಲ. ಈ ಕಡೆ ಎಲ್ಲ ಫುಲ್ಲು ನೋಡಿ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು, ಎಲ್ಲ ಕ್ಲೀನ್ ಆಗಿದೆ ಕಿಚನೆಲ್ಲ. ನೆಕ್ಸ್ಟು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಬಿಟ್ರೆ ಸ್ಕ್ರೀನು ಏನೇನಿದೆ ಕರ್ಟನು ಅವೆಲ್ಲ ಬೆಡ್ಶೀಟ್ಗಳು ಅವೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಮುಗ್ದೋಗ್ಬಿಡುತ್ತೆ. ಹಬ್ಬಕ್ಕೆಲ್ಲ ಕಂಪ್ಲೀಟಾಗಿ ಕೆಲಸ ಮುಗ್ದೋಗುತ್ತೆ. ಆಮೇಲೆ ನಾವು ತಿಂಡಿ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ನನಗೆ. ನೋಡಿ ಫುಲ್ ಕಂಪ್ಲೀಟಾಗಿ ಎಲ್ಲ ಕಿಚನೆಲ್ಲ ಕ್ಲೀನಾಗಿದೆ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನೀರಲ್ಲಿ ಆಡಿ ಆಡಿ ನಿಂತು ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಸ್ವಲ್ಪ ಕಾಲು ತುಂಬ ಪೇಯ್ನ್ ಆಗಿಬಿಡುತ್ತೆ. ನಾನು ಎಲ್ಲ ಹಂಗೆ ಜೋಡಿಸ್ಕೊಂಡಿದ್ದೀನಿ, ಗ್ರೋಸರಿ ಫಿಲ್ ಮಾಡಿಲ್ಲ ನಾನು, ನೆಕ್ಸ್ಟ್ ಡೇ ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಡೇ ನಾನು ಗ್ರೋಸರಿ ಎಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ.
ಮೇಲ್ಗಡೆ ಈ ಕಡೆ ಚಿಕ್ಕ ಬಾಕ್ಸ್ಗೆ ಚಿಕ್ಕ ಗ್ಲಾಸ್ ಇದಕ್ಕೆಲ್ಲ ಏನೇನು ಬೇಕು ಅದೆಲ್ಲನ ಫಿಲ್ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿ ಎಷ್ಟು ಬೇಕಷ್ಟು ಈಚೆಗಡೆ ಇಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈ ಕಾಳುಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹುಳು ಆಗೋದಿಲ್ಲ ಫ್ರೆಂಡ್ಸ್. ಅದೊಂದು ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ಇದೊಂದು ಟಿಪ್ಸು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ. ನಾನಂತೂ ಫ್ರಿಜ್ಜಲ್ಲೇ ಇಟ್ಕೊತೀನಿ. ತುಂಬ ಒಂದು ಎಷ್ಟು ದಿನ ಇಟ್ಕೊಂಡ್ರೂ ಏನೂ ಹಾಳಾಗೋದಿಲ್ಲ ಫ್ರೆಂಡ್ಸ್, ಹುಳನೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರೋದು. ನೋಡಿ ಫುಡ್ ಕೆಳಗಡೆ ಎಲ್ಲ ಈ ಥರ ಜೋಡಿಸ್ಕೊಂಡಿದ್ದೀನಿ. ಸೇಮ್ ಫಸ್ಟ್ ಹೆಂಗೆ ಜೋಡಿಸ್ಕೊಂಡಿದ್ದೆ ಅದೇ ಥರ. ಫ್ರೆಂಡ್ಸ್, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನಿಂಗ್ ಆಗಿತ್ತು. ನೆಕ್ಸ್ಟು ಪ್ರಿಪ್ರೇಷನು ವರಮಹಾಲಕ್ಷ್ಮಿ ಹೇಗೆ ಕೂರಿಸ್ತು ಅದೆಲ್ಲ ವೀಡಿಯೋ ಹಾಕ್ತೀನಿ. Thank you for watching. Bye friends.